ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರ 32ನೇ ವರ್ಷದ ಶ್ರದ್ಧಾಂಜಲಿ ಕಾರ್ಯಕ್ರಮದ ಅಂಗವಾಗಿ ಇದೇ ತಿಂಗಳ 8ರಂದು shivamogga ದ ಯಲವಟ್ಟಿ ಗ್ರಾಮದಲ್ಲಿ ಭಕ್ತಿ ಸಮರ್ಪಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಮಾಧ್ಯಮಗಳಿಗೆ ತರಳಬಾಳು ಸೇವಾ ಸಮಿತಿಯ ಅಧ್ಯಕ್ಷ ಷಣ್ಮುಖಪ್ಪ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ನಾಡಿನಾದ್ಯಂತ ಭಕ್ತರು ಆಗಮಿಸಲಿದ್ದಾರೆ. ಭಕ್ತರೆಲ್ಲರಿಗೂ ಅನ್ನದಾಸೋಹ ಏರ್ಪಡಿಸಲಾಗಿದೆ. shivamogga ಗ್ರಾಮಾಂತರ ಹಳ್ಳಿಗಳಿಂದ ಸುಮಾರು 101 ಕ್ವಿಂಟಲ್ ಅಕ್ಕಿಯನ್ನು ಸಂಗ್ರಹಿಸಲಾಗುತ್ತದೆ. ಕಳೆದ ಬಾರಿಯೂ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿತ್ತು. ಈ ಬಾರಿ ಭಕ್ತರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ಮಾತನಾಡಿದರು.
ಈ 17ನೇ ವರ್ಷದ ಭಕ್ತಿ ಸಮರ್ಪಣೆ ಅಂತ ಹೇಳಿ ಈ ವರ್ಷ ಯಲವಟ್ಟಿಯಿಂದ 101 ಕ್ವಿಂಟಲ್ ಅಕ್ಕಿಯನ್ನು ಸಿರಿಗೆರೆ ಮಠಕ್ಕೆ ಗುರುಗಳ ಕಾರ್ಯಕ್ರಮ ಮತ್ತು ಅಲ್ಲಿ ಹಾಸ್ಟೆಲ್ಲಿ ಮಕ್ಕಳು ಓದಂಥ ಮಕ್ಕಳಿಗೆ ಅಕ್ಕಿಯನ್ನು ಭಕ್ತಿ ಸಮರ್ಪಣೆ 101 ಕ್ವಿಂಟಲ್ ಅಕ್ಕಿ ಕಳಿಸ್ಕೊಡ್ತೀವಿ. 101 ಕ್ವಿಂಟಲ್ ಅಕ್ಕಿ 17ನೇ ವರ್ಷ ಸ್ಟಾರ್ಟಿಂಗು ಹರಮಠನಿಂದ ಎರಡನೇ ವರ್ಷ 2 ವರ್ಷ ಸ್ಟಾರ್ಟ್ ಮಾಡಿದ್ವಿ. ಬರಗಾಲ ಇತ್ತು ಅವಾಗ, ಅವತ್ತು ಶುರು ಮಾಡಿದವರು. 6-7ರಿಂದ ಊರುಗಳ ಹೆಸರು ಹೇಳ್ತಾ ಬರೋದಂದ್ರೆ ಹೇಳ್ತೀನಿ. 6-7ಕ್ಕೆ ಹರಮಠ 2 ವರ್ಷ ಮಾಡಿದ್ರು ಹರಮಠದವರು. 8ನೇ ಇಸ್ವಿಯಲ್ಲಿ ಹೊಳಲೂರು, 9ನೇ ಇಸ್ವಿಯಲ್ಲಿ ಆಲ್ದಳ್ಳಿ ಸೋಮಕಪ್ಪ, 10ನೇ ಇಸ್ವಿಯಲ್ಲಿ ಕೊಮ್ಮನಾಳು, 11ನೇ ಇಸ್ವಿಯಲ್ಲಿ ನುಗ್ಗಿ ಮಲ್ಲಾಪುರ, 12ನೇ ಇಸ್ವಿಯಲ್ಲಿ ತಾಜ್ವಳ್ಳಿ, 13ನೇ ಇಸ್ವಿಯಲ್ಲಿ ಹಾರನಹಳ್ಳಿ, 14ನೇ ಇಸ್ವಿಯಲ್ಲಿ ಮಂಡಗಟ್ಟ, 15ನೇ ಇಸ್ವಿಯಲ್ಲಿ ಕುಂಶಿ, 16ನೇ ಇಸ್ವಿಯಲ್ಲಿ ಬೀರ್ನಹಳ್ಳಿ, ಹರಬನಹಳ್ಳಿ ಮತ್ತು ಹೊಸ ವಯಸ್ನಹಳ್ಳಿಯರು ಸೇರಿ ಮಾಡಿದರು. 17ನೇ ಇಸ್ವಿಯಲ್ಲಿ ಸುಗೂರು, 18ನೇ ಇಸ್ವಿನ ಕುಂಚಿನಹಳ್ಳಿ, 19ನೇ ಇಸ್ವಿನ ದೇವತಿಕೊಪ್ಪ, 20, 21ನೇ ಇಸ್ವಿನಲ್ಲಿ ಕೊರೋನಾ ಬಂದ್ರಿಂದ ನಾವಲ್ಲಿ ಮುಂದುವರ್ಸಿದ್ವಿ, ಅಲ್ಲಿ ಮಾಡಲಿಲ್ಲ 2 ವರ್ಷ. 22ನೇ ಇಸ್ವಿನ ಹಡನಹಳ್ಳಿ, 23ನೇ ವರ್ಷ ಗೊಂದಿ ಚಟ್ನಹಳ್ಳಿ, 24ನೇ ಇಸ್ವಿ ಯಲವಟ್ಟಿಯಲ್ಲಿ ಈ ವರ್ಷ ಮಾಡಿದ್ವಿ. ಮುಂದಿನ ವರ್ಷದ ಅಲ್ಲೇ ಈಗಾಗಲೇ ಮಡಕೆ ಚೀಲೂರವರು ಮುಂದಿನ ವರ್ಷದ ಭಕ್ತಿ ಸಮರ್ಪಣೆ ಮಾಡಲಿಕ್ಕೆ ಊರಿನ ಗ್ರಾಮಸ್ಥರು ಒಪ್ಪಿಗೆಯನ್ನು ಕೊಟ್ಟಾರೆ. ಸಿರಿಗೆರೆ ಗುರುಗಳು 8ನೇ ತಾರೀಕು ಬಂದ ದಿವಸ ಅವರು ನಮ್ಮೂರಿಗೆ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಭಿನ್ನ ಹಾಕಲಿಕ್ಕೆ 8ನೇ ತಾರೀಕಲ್ಲಿ ವೇದಿಕೆ ಮೇಲೆ ಅವರು ಬಂದು ಭಿನ್ನ ಹಾಕ್ತಾರೆ. ಆ ಊರಿನ ಕಾರ್ಯಕ್ರಮ, ಊಟದ ವ್ಯವಸ್ಥೆ, ಅಲ್ಲಿ ಶಾಮಿನ ಖರ್ಚೆಲ್ಲ ಆ ಊರವ್ರು ಮಾಡ್ಕೊಳ್ತಾರೆ. ನಾವು ಗ್ರಾಮಾಂತರದ ಸಮಿತಿಯಿಂದ 70 ಹಳ್ಳಿ ಬರುತ್ತೆ ನಮ್ಮದು, ವೀರಶೈವ ಲಿಂಗಾಯತರದ್ದು. ನಾವು 70 ಹಳ್ಳಿಯಿಂದ ಒಂದು ಲೋಡ್ ಅಕ್ಕಿ, ಇತರೆ ಸಣ್ಣ ಪುಟ್ಟ ಖರ್ಚುಗಳೆಲ್ಲ ನಿರ್ವಹಿಸ್ತೀವಿ. ಇದೊಂದು ಸಮಾಜದ ಕೆಲಸವಾಗಿ ಪರಿಪೂರ್ಣ ಕೆಲಸವನ್ನು ಮಾಡ್ತಾಯಿದ್ದೀವಿ.